ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ನನಗೆ ಕೆಲವರು ಕರೆ ಮಾಡಿ ಆನ್ಲೈನ್ನಲ್ಲಿ ಜ್ಯೋತಿಷ್ಯ ಕ್ಲಾಸ್ ಹೇಳ್ಕೊಡ್ತೀರಾ ಅಂತೇಳಿ ಕೇಳ್ತಾ ಇದ್ದಾರೆ. ಜ್ಯೋತಿಷ್ಯ, ವಾಸ್ತು, ಜಾತಕ ವಿಮರ್ಶೆ ಕಲಿಬೇಕು ಅಂತಕ್ಕಂಥ ಆಸಕ್ತಿ ಉಳ್ಳವರು ನನ್ನ ಮೊಬೈಲ್ ನಂಬರ್ಗೆ ಕರೆ ಮಾಡಿ ಹೆಸರನ್ನು ನೋಂದಾಯಿಸ್ಕೋಬೋದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಮದುವೆ ವಿಚಾರದಲ್ಲಿ ಗಡಿಬಿಡಿಯಲ್ಲಿ ಮದುವೆ ಮಾಡಿ ತಪ್ಪು ಮುಹೂರ್ತವನ್ನು ಇಟ್ಟಿದ್ದಾರೆ. ಈ ತಪ್ಪು ಮುಹೂರ್ತದಿಂದ ಮದುವೆಯಾದ ದಿನದಿಂದಲೂ ದಂಪತಿಗಳ ಜೀವನದಲ್ಲಿ ನೆಮ್ಮದಿ ಇಲ್ಲ. ಈ ಮುಹೂರ್ತ ಯಾವ ರೀತಿ ತಪ್ಪಾಗುತ್ತೆ ಅಂತಕ್ಕಂಥದ್ದಾಗಿ ನೋಡೋಣ. ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡು ಬೆಳಗ್ಗೆ ಹನ್ನೊಂದು ಗಂಟೆ ಗುರುವಾರ, ಕೃತಿಕಾ ನಕ್ಷತ್ರ, ಮೇಷರಾಶಿ, ಇವರು ಮದುವೆಯಾದ ದಿನಾಂಕ. ಬೆಳಿಗ್ಗೆ ಅಂದರೆ ಇವರು ವೃಶ್ಚಿಕ ಲಗ್ನದಲ್ಲಿ ಮದುವೆಯಾಗಿದ್ದಾರೆ. ಶನಿ ಭಗವಾನರು ಮಕರ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಗುರು ಮೀನರಾಶಿಯಲ್ಲಿ ಇದ್ದಾರೆ. ರಾಹು ಚಂದ್ರ ಮೇಷರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಕುಜ ವೃಷಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ರವಿ ಶುಕ್ರ ಸಿಂಹ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಬುಧ ಕನ್ಯಾ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಕೇತು ಭಗವಾನರು ತುಲಾ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಇಲ್ಲಿ ಮದುವೆ ಜನ್ಮ ನಕ್ಷತ್ರಕ್ಕೆ ಚಂದ್ರನಿಗೆ ರಾಹು ಮತ್ತು ಕೇತುವಿನ ಪಾಪಗ್ರಹಗಳ ಸಂಬಂಧ ಬಂದು ಚಂದ್ರ ನಿರ್ಬಲನಾಗಿದ್ದಾನೆ. ಹಾಗೆ ವಿವಾಹ ಸಂದರ್ಭದಲ್ಲಿ ಲಗ್ನಾಧಿಪತಿಯಾದ ಕುಜ ಏಳನೇ ಮನೆಯಲ್ಲಿ ಇದ್ದು ಲಗ್ನವನ್ನು ನೋಡೋದ್ರಿಂದ ಈ ವಿವಾಹಕ್ಕೆ ಕುಜ ದೋಷ ಎಂಟ್ರಿ ಆಗಿದೆ. ವಿವಾಹಕಾರಕ ಶುಕ್ರ ಶುಕ್ರ ಸಿಂಹರಾಶಿಯಲ್ಲಿ ರವಿ ಒಟ್ಟಿಗೆ ಶತ್ರುಗ್ರಹದೊಟ್ಟಿಗೆ ಇರೋದ್ರಿಂದ ಶುಕ್ರ ನಿರ್ಬಲನಾಗ್ತಾನೆ. ರವಿಗೆ ಸ್ವಕ್ಷೇತ್ರ. ಈ ರವಿಯ ಜೊತೆಯಲ್ಲಿ ಯಾವುದೇ ಗ್ರಹಗಳಿದ್ದರೂ ಸಹ ರವಿ ತುಂಬ ಪವರ್ಫುಲ್ಲಾಗಿ ಇರೋದ್ರಿಂದ ಶುಕ್ರ ಪೂರ್ಣವಾಗಿ ಶತ್ರುಸ್ಥಾನದಲ್ಲಿ ಮತ್ತೆ ಪೂರ್ಣ ನಿರ್ಬಲನಾಗಿ ಇರೋದ್ರಿಂದ ಇವರು ಮಾಡಿರ್ತಕ್ಕಂಥ ವಿವಾಹಕ್ಕೆ ಮುಹೂರ್ತಕ್ಕೆ ದಿನಶುದ್ಧಿ ಮುಹೂರ್ತ ಶುದ್ಧಿ ಇಲ್ಲ. ಲಗ್ನದಿಂದ ನಾಲ್ಕನೇ ಅಧಿಪತಿಯಾದ ಶನಿ ಭಗವಾನರು ಪಾಪಗ್ರಹವಾಗಿ ಮೂರರಲ್ಲಿ ಇದ್ದಾರೆ. ಇನ್ನು ಲಗ್ನಕ್ಕಾಗಲಿ ಅಥವಾ ಚಂದ್ರನಿಗಾಗಲಿ ಶುಭಗ್ರಹಗಳ ದೃಷ್ಟಿ ಇಲ್ಲ. ಲಗ್ನವನ್ನು ಗುರು ಒಂಬತ್ತನೇ ದೃಷ್ಟಿಯಿಂದ ನೋಡಿದರೂ ಸಹ ಶನಿ ಭಗವಾನರು ಮೂರನೇ ದೃಷ್ಟಿಯಿಂದ ಗುರುವನ್ನು ನೋಡೋದ್ರಿಂದ ಗುರು ನಿರ್ಬಲನಾಗ್ತಾನೆ. ಅತಿ ಮುಖ್ಯವಾಗಿ ಪಂಚಾಂಗಗಳಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ಲಗ್ನದಲ್ಲಿ ಆಗಲಿ, ನಾಲ್ಕನೇ ಮನೆಯಲ್ಲಿ ಆಗಲಿ, ಏಳನೇ ಮನೆಯಲ್ಲಿ ಆಗಲಿ, ಎಂಟನೇ ಮನೆಯಲ್ಲಿ ಆಗಲಿ ಪಾಪಗ್ರಹಗಳು ಇರಬಾರ್ದು ಅಂತೇಳಿ ವಿವಾಹಕ್ಕೆ ಸಂಬಂಧಪಟ್ಟ ವಿಚಾರಗಳಲ್ಲಿ ತಿಳಿಸಿದ್ದಾರೆ. ಇಲ್ಲಿ ಇನ್ನೊಂದು ವಿಚಾರವನ್ನು ಇವರ ವಿಚಾರದಲ್ಲಿ ನೋಡೋದಾದರೆ, ಹುಡುಗನದು ಮೀನರಾಶಿ ರೇವತಿ ನಕ್ಷತ್ರ, ಹುಡುಗಿಯದು ಕುಂಭರಾಶಿ ಶತಭಿಷ ನಕ್ಷತ್ರ. ಇವರಿಬ್ಬರಿಗೂ ಪಂಚಾಂಗದಲ್ಲಿ ಸಾಲವಳಿ ಹದಿನೇಳು ಬರ್ತಾ ಇದೆ. ಮದುವೆಯನ್ನು ಮಾಡಬೇಕಾದ್ರೆ ಹದಿನೆಂಟಕ್ಕಿಂತ ಹೆಚ್ಚು ಸಾಲವಳಿ ಬರಬೇಕು, ಇಲ್ಲ ಕನಿಷ್ಠ ಹದಿನೆಂಟಾದರೂ ಬರಬೇಕು ಅಂತಕ್ಕಂಥ ಉಲ್ಲೇಖಗಳಿದೆ. ಸಾಲವಳಿ ವಿಚಾರದಲ್ಲಿ ತಪ್ಪು ಮಾಡಿದ್ದಾರೆ, ಮುಹೂರ್ತ ವಿಚಾರದಲ್ಲಿ ತಪ್ಪು ಮಾಡಿದ್ದಾರೆ. ಹಾಗೆ ಇನ್ನೊಂದು ರೀತಿಯಲ್ಲಿ ಗಮನಿಸೋದಾದರೆ ಹುಡುಗಿಯಗಾಗಲಿ ಅಥವಾ ಹುಡುಗನಿಗಾಗಲಿ ಗುರುಬಲ ಇಲ್ಲ, ಗೋಚಾರ ರೀತಿಯಲ್ಲಿ ಗುರುಬಲ ಇಲ್ಲ. ಈ ಎಲ್ಲ ಕಾರಣಗಳಿಂದಲೂ ಮದುವೆ ಮಾಡದಿಂದ ಮದುವೆ ಮಾಡಿದ ದಿನದಿಂದಲೂ ದಿನನಿತ್ಯ ಮನಸ್ತಾಪ, ಕಲಹ, ವೈಪರೀತ್ಯ ಉಂಟಾಗ್ತಾ ಇದೆ. ಇವರು ಬೆಂಗಳೂರಿನಿಂದ ಕರೆ ಮಾಡಿ ನನಗೆ ನಮ್ಮ ಮನೆಯವರೊಟ್ಟಿಗೆ ಯಾವಾಗಲೂ ಮನಸ್ತಾಪ ಆಗ್ತಾ ಇದೆ, ಕಾರಣ ಏನು ಅಂತ ಕೇಳಿದರು. ಅವರ ಹತ್ರ ನಾನು ಮದುವೆ ಮುಹೂರ್ತದ ದಿನಾಂಕವನ್ನು ತಿಳ್ಕೊಂಡಾಗ ಆ ಮದುವೆ ಗಡಿಬಿಡಿಯಲ್ಲಾಗಿರ್ತಕ್ಕಂಥದ್ದು, ಸಾಲವಳಿ ವಿಚಾರದಲ್ಲಿ ತಪ್ಪು ಮಾಡ್ಕೊಂಡಿರ್ತಕ್ಕಂಥದ್ದು, ಜಾತಕದ ಮುಹೂರ್ತ ವಿಚಾರದಲ್ಲಿ ಶುಕ್ರ ಸಿಂಹ ರಾಶಿಯಲ್ಲಿ ಶತ್ರು ಇದ್ದಾಗ ವಿವಾಹಕಾರಕ ಶುಕ್ರ ಅಂತೀವಿ, ಕಳತ್ರಕಾರಕ ಶುಕ್ರ ಅಂತೀವಿ. ಆ ಶುಕ್ರ ಸಿಂಹ ರಾಶಿಯನ್ನು ಬಿಟ್ಟು ಕನ್ಯಾ ರಾಶಿಗೆ ಬಂದರೂ ನೀಚನಾಗ್ತಾನೆ. ಆ ತಿಂಗಳುಗಳ ಕಾಲ, ಎರಡು ತಿಂಗಳುಗಳ ಕಾಲ ಮದುವೆನೇ ಮಾಡೋ ಆಗಿರಲಿಲ್ಲ. ಗಡಿಬಿಡಿಯ ಮದುವೆ ಅನಾಹುತಕ್ಕೆ ದಾರಿ ಮಾಡಿಕೊಟ್ಟಿದೆ. ಇವರಿಗೆ ಸೂಕ್ತ ಸಲಹೆ ಮಾರ್ಗದರ್ಶನಗಳನ್ನು ತಿಳಿಸಿದ್ದೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ನನ್ನ ಪೇಜನ್ನು ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ. ನಮಸ್ಕಾರ.